ಜನಮನದ ಜೀವಧ್ವನಿ ಇದುವೇ ಸತ್ಯಮಾರ್ಗ ಸುದ್ದಿ ವಿಶೇಷಕ್ಕೆ ಸ್ವಾಗತ ವೀಕ್ಷಕರೇ. ನಮ್ಮೊಂದಿಗೆ ಮೂಚವರಿದ್ದಾರೆ. ನಮಸ್ಕಾರ ಮುಚ. ಇಂದಿನ ಮುಖ್ಯಾಂಶಗಳು ನೋಡೋಣ.
ನೋಡೋಣ ಬನ್ನಿ. ಚರ್ಚ್ ಆಫ್ ಸೌತ್ ಇಂಡಿಯಾ ಧರ್ಮಸಭೆಯ ವಿವಾದ...ಹೈಕೋರ್ಟ್ ತೀರ್ಪನ್ನು ಎತ್ತಿಹಿಡಿದ ಸುಪ್ರೀಂ ಕೋರ್ಟ್. ಯಾಜಕೀಯ ದೀಕ್ಷೆ...ಮಹಿಳೆಯರಿಗಿಲ್ಲ ಅವಕಾಶ. ಅಮೆರಿಕಾದ ಸುದ್ದಿವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಪೋಪ್ ಫ್ರಾನ್ಸಿಸ್ ಅಭಿಮತ. ಪ್ಯಾಲೆಸ್ಟೈನ್ಗೆ ದೇಶದ ಸ್ಥಾನಮಾನ ನೀಡಿದ ಮೂರು ಯುರೋಪ್ ರಾಷ್ಟ್ರಗಳು...ನಾರ್ವೆ, ಐರ್ಲೆಂಡ್, ಸ್ಪೇನ್ ದೇಶಗಳಿಂದ ಮಹತ್ತರ ನಿರ್ಧಾರ. ಚುನಾವಣಾ ಆಯೋಗದ ಮೇಲೆ ವಿಶ್ವಾಸವಿಲ್ಲ... ನಾಗರಿಕ ಸಮಾಜ ಸಮಿತಿಗಳಿಂದ ಜಾಗೃತಿ ಆಯೋಗ ರಚನೆಗೆ ಚಾಲನೆ.
ಸುದ್ದಿಯ ವಿವರಗಳು. ಚರ್ಚ್ ಆಫ್ ಸೌತ್ ಇಂಡಿಯಾ ಧರ್ಮಸಭೆಯ ವಿವಾದ...ಹೈಕೋರ್ಟ್ ತೀರ್ಪನ್ನು ಎತ್ತಿಹಿಡಿದ ಸುಪ್ರೀಂ ಕೋರ್ಟ್. ಸಿಎಸ್ಐ ಧರ್ಮಸಭೆಯ ಆಡಳಿತ ವಲಯಕ್ಕೆ ನಡೆದ ಇತ್ತೀಚಿನ ಚುನಾವಣೆಗಳು ನ್ಯಾಯಸಮ್ಮತವಾಗಿಲ್ಲ ಎಂದು ಆರೋಪಿಸಿ ಕೆಲವು ಅತೃಪ್ತ ಭಕ್ತಾದಿಗಳು ಮದ್ರಾಸ್ನ ಹೈಕೋರ್ಟ್ ಮೆಟ್ಟಲೇರಿದ್ದರು. ವಾದ ವಿವಾದಗಳನ್ನು ಆಲಿಸಿದ ಮಾನ್ಯ ಹೈಕೋರ್ಟ್ ಚುನಾವಣಾ ಪ್ರಕ್ರಿಯೆಗಳು ನ್ಯಾಯಸಮ್ಮತವಾಗಿಲ್ಲ ಎಂಬುದನ್ನು ಮನಗಂಡು ಸಿಎಸ್ಐ ಧರ್ಮಸಭೆಯ ಚುನಾವಣೆಗಳು ನಡೆಸಲು ಹಾಗೂ ಆಡಳಿತ ಉಸ್ತುವಾರಿಯನ್ನು ನೋಡಿಕೊಳ್ಳಲು ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳ ದ್ವಿಸದಸ್ಯ ಸಮಿತಿಯನ್ನು ರಚಿಸಿ ಆದೇಶ ಹೊರಡಿಸಿತ್ತು. ಹಾಗೂ ಈ ಸಮಿತಿಗೆ ನೆರವಾಗಲು ನಿವೃತ್ತ ಜಿಲ್ಲಾ ಸೆಷನ್ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡಿಕೊಳ್ಳಲು ಆದೇಶಿಸಿತು. ಹೈಕೋರ್ಟ್ನ ಈ ಆದೇಶವನ್ನು ಪ್ರಶ್ನಿಸಿ ಸಿಎಸ್ಐ ಮೇಲ್ವಿಚಾರಕರಾದ ಧನರಾಜ್ ರಸಲಂ ರವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರು. ಹೈಕೋರ್ಟ್ನ ಆದೇಶವನ್ನು ವಜಾಗೊಳಿಸಲು ಉನ್ನತ ನ್ಯಾಯಾಲಯವನ್ನು ಕೋರಿಕೊಂಡಿದ್ದರು. ಪ್ರಕರಣವನ್ನು ದಿನಾಂಕ 23/5/2024 ಕೈಗೆತ್ತಿಕೊಂಡ ನ್ಯಾಯಾಲಯವು ವಿಚಾರಣೆ ನಡೆಸಿ ಮದ್ರಾಸ್ ಹೈಕೋರ್ಟ್ನ ಆದೇಶವನ್ನು ಮಾರ್ಪಡಿಸಲು ನಿರಾಕರಿಸಿ ಹೈಕೋರ್ಟ್ ನೇಮಿಸಿರುವ ತ್ರಿಸದಸ್ಯ ಸಮಿತಿ ತನ್ನ ಕೆಲಸವನ್ನು ಮುಂದುವರಿಸಲು ಆದೇಶಿಸಿದೆ. ಸುಪ್ರೀಂ ಕೋರ್ಟ್ನ ಈ ಆದೇಶದಿಂದ ಸಿಎಸ್ಐ ಧರ್ಮಸಭೆಯ ಸಂಪೂರ್ಣ ಆಡಳಿತ ನಿರ್ವಹಣೆ ಈಗ ನ್ಯಾಯಮೂರ್ತಿಗಳ ಸಮಿತಿಯು ನಡೆಸಲಿದೆ. ಸಮಾಜವನ್ನು ಸನ್ಮಾರ್ಗದ ಹಾದಿಯಲ್ಲಿ ಮುನ್ನಡೆಸಬೇಕಾದ ಧಾರ್ಮಿಕ ವಲಯವೇ ತನ್ನ ಕಾರ್ಯವೈಖರಿಗಳಲ್ಲಿ ಮುಗ್ಗರಿಸಿರುವುದು ಭಕ್ತ ಜನತೆಯಲ್ಲಿ ಭ್ರಮನಿರಸನವನ್ನು ಉಂಟು ಮಾಡಿದೆ. ಈಗ ನಾವು ಒಂದು ವಿಚಾರನ ಗಮನಿಸ್ಬೋದು. ಏನಂದ್ರೆ, ವಿಶೇಷವಾಗಿ Supreme Court judges, chief justice ಅವರು ಆಯ್ಕೆ ಆದಮೇಲೆ ತಿರುಪತಿಗೋ ಅಥವಾ ಇನ್ಯಾವುದೋ ಒಂದು ದೇವಸ್ಥಾನಗಳಿಗೆ ಹೋಗ್ತಾರೆ.
ಹೌದು.
ಏಕೆಂದರೆ ಅಲ್ಲಿ ಏನೋ ಒಂದು ಶಕ್ತಿ ನಮ್ಮನ್ನ ಹದ್ದುಬಸ್ತಲ್ಲಿ ನೀಡ್ತಾ ಇದೆ, ಆ ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ. ಆ ಶಕ್ತಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಭೇಟಿ ಕೊಡೋದು ವಾಡಿಕೆ. ಅಂದ್ರೆ ಆಧ್ಯಾತ್ಮವೇ ಅಂತಿಮ ಅಂತ. ಸುಪ್ರೀಂ ಕೋರ್ಟ್ ಜಡ್ಜ್, ಬೇರೆ ಮಂತ್ರಿಗಳು ಕೂಡ ಹೋಗ್ತಾರೆ.
ಹೌದು. ಕೆಲವು ಸಾರಿ ಅವರು ಪರ್ಸನಲ್ ನಂಬಿಕೆಗೋಸ್ಕರನಾದ್ರು
ನಂಬಿ ಅದನ್ನ ನಾನು ಸ್ವಲ್ಪ ಹಂಗೆ ಸಮೀಕರಿಸ್ತಾ ಇದ್ದೀನಿ. ಅವರು ಅಲ್ಲಿ ಆಧ್ಯಾತ್ಮಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾರೆ ಅಂತ ಹೇಳೋ ವಿಚಾರಕ್ಕೆ ಬಂದು, ಅಂದ್ರೆ ಆಧ್ಯಾತ್ಮವೇ ಎಲ್ಲವನ್ನ ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗುತ್ತೆ. ಜನರಿಗೆ, ಜನಸಾಮಾನ್ಯರಿಗೆ ಆಧ್ಯಾತ್ಮದ ನಿಲುವಲ್ಲಿ ಹೇಗಿರಬೇಕು, ಹೇಗೆ ನಡಿಬೇಕು ಅಂತ ಹೇಳಿ ಬೋಧಿಸುವಂತಹ ವಿಚಾರಗಳಿಗೆ ಅಲ್ಲಿರ್ತಕ್ಕಂಥ ಅರ್ಚಕರಾಗ್ಲಿ, ದೇವಸ್ಥಾನದಲ್ಲಿರ್ತಕ್ಕಂಥ ಚರ್ಚ್ಗಳಿರ್ತಕ್ಕಂಥ ಫಾದರ್ಗಳಾಗ್ಲಿ, ಮುಸ್ಲಿಮ್ಸ್ ನಮ್ಮ ಮಸೀದಿಗಳಿರ್ತಕ್ಕಂಥ ಮುಲ್ಲಾಗಳಾಗ್ಲಿ, ಅವ್ರ ಬಗ್ಗೆ ಒಂದು ಒಲವು ಇರ್ತದೆ. ಅವ್ರು ಪ್ರಾರ್ಥಿಸ್ತಾರೆ, ನಮ್ಮ ಪ್ರಾರ್ಥನೆಗಳನ್ನ ದೇವರಿಗೆ ತಲುಪಿಸ್ತಾರೆ ಅನ್ನುವಂಥ. ಸೊ ಆ ರೀತಿ ಪ್ರಾರ್ಥನೆಗಳನ್ನ ತಲುಪಿಸುವಂತಹ ಧಾರ್ಮಿಕ ವಲಯವೇ ಇಂದು ಕೋರ್ಟ್ ಕಟಕಟೆ ಏರಿದೆ.
ಏರಿದೆ. ಮತ್ತೆ ಚುನಾವಣೆಯಲ್ಲಿ ತುಂಬಾ ಅಕ್ರಮವಾಗಿ ನಡ್ಕೋತದೆ.
ಅಕ್ರಮ,
ಮತ್ತೆ ದುಡ್ಡು ಕಾಸುಗಳು ಚಲಾವಣೆಯಲ್ಲಿ ಇರ್ತವೆ.
ಅಂಶಗಳು,
ಏನಿದು ಧರ್ಮ?
ಸರ್ವಸಾಮಾನ್ಯವಾಗಿ ಈ ರಾಜಕಾರಣಿಗಳು ಮಾಡ್ತಕ್ಕಂಥ ವಿಚಾರಕ್ಕೆ ಎಲ್ಲರೂ ಹೋಗ್ಕೊಡ್ತಾರೆ. ಈಗ ಧಾರ್ಮಿಕ ವಲಯದಲ್ಲಿ ಕೂಡ ಇಂತಹ ಒಂದು ಲಂಚಗುಳಿತನ, ಭ್ರಷ್ಟಾಚಾರ, ದುಡ್ಡು ಕೊಟ್ಟು ಆಯ್ಕೆ ಆಗೋದು ವಲಯದಲ್ಲಿ.
ಹೌದು, ಅದು ಕ್ರಿಶ್ಚಿಯನ್
ಎಲ್ಲ ವಲಯ ತಗೊಳ್ಳೋಣ, ಧಾರ್ಮಿಕ ವಲಯ ಎಲ್ಲೇ ಆಗಲಿ ಆ ಆಧ್ಯಾತ್ಮಿಕ ಒಂದು ಗೌರವ ಇರ್ತದಲ್ವಾ, ಆ ಗೌರವನ ಬಿಟ್ಟು ಆಚೆ ಬಂದ್ರೆ ಏನ್ ಅನ್ಕೊಳ್ತಾರೆ ಜನ?
ಗೌರವ, ಅದು ಧಾರ್ಮಿಕ ಸೇವೆ ಮಾಡುವಂತವ್ರು
ಇನ್ನೊಬ್ಬರಿಗೆ ಪಾಠ ಹೇಳೋರು
ಇನ್ನೊಬ್ಬರಿಗೆ ಮಾದರಿಯಾಗಿರ್ಬೇಕಾದವರು ಇವರೇ
ತಮ್ಮ ಕಾರ್ಯವೈಖರಿಗಳಲ್ಲಿ ಗುರುಸ್ತಾರೆ.
ಹೌದು, ತಮ್ಮನ್ನ ಆಯ್ಕೆ ಮಾಡುವಂತ ವ್ಯವಸ್ಥೆ ಒಳಗಡೆ ಭ್ರಷ್ಟಾಚಾರವನ್ನು ನಡ್ಕೋತಾರೆ.
ನೋಡಿ, ಅವ್ರಿಗೆ ಒಂದು ಆತ್ಮಸಾಕ್ಷಿ ಅನ್ನೋದಿಲ್ವಾ? ನಾವು ಆಧ್ಯಾತ್ಮವನ್ನು ಬೋಧಿಸೋರು, ನಾವು ಇಂಥ ವಿಚಾರಗಳಲ್ಲಿ ನಾವು ತೊಡಕೊಂಡ್ರೆ ನಮ್ಮನ್ನ ನಂಬಿ ಬರ್ತಕ್ಕಂಥ, ನಮ್ಮನ್ನ ಹಿಂಬಾಲಿಸಿ ಬರ್ತಕ್ಕಂಥ ಜನರು ಏನ್ ಅನ್ಕೋತಾರ? ಕನಿಷ್ಠ ಪ್ರಜ್ಞೆನೂ ಇಲ್ದಂಗೆ ಆಗುತ್ತಲ್ಲ.
ಇಲ್ಲ,
ಸುಪ್ರೀಂ ಕೋರ್ಟ್,
ಅಂದ್ರೆ ಸುಪ್ರೀಂ ಕೋರ್ಟು ಮತ್ತೆ ಹೈಕೋರ್ಟು ಅದನ್ನ ವಿಚಾರಣೆ ಮಾಡಿ ಅದರಲ್ಲಿ ಪರಿಶೀಲನೆ ಮಾಡಿ ಅದ್ರಲ್ಲಿ ಭ್ರಷ್ಟಾಚಾರ ಇದೆ ಅಂತೇಳಿ ಪತ್ತೆ ಹಚ್ಚೋ ಮಟ್ಟಕ್ಕೆ ಇವ್ರು ಬಂದಿದ್ದಾರೆ ಅಂದ್ರೆ
ಹೈಕೋರ್ಟ್ ಪರಿಶೀಲನೆ ಮಾಡಿದ್ದಾರೆ, ಬಂದಿದ್ದಾರೆ, ಪತ್ತೆ ಹಚ್ಚಿ ರಿಸರ್ವ್ ಜಡ್ಜ್ಗಳನ್ನ ಸಮಿತಿ ಹಾಕಿ ನೀವು ಅದನ್ನ ಎಲೆಕ್ಷನ್ಸ್ ಅವ್ರು ಮಾಡ್ಬೇಕೀಗ. ನಿವೃತ್ತ ನ್ಯಾಯಮೂರ್ತಿಗಳು ಆಡಳಿತವನ್ನು ನಡೆಸ್ತಾರೆ.
ದೇವರ ಮಕ್ಕಳು ನೀವು, ನಿಮ್ಮನ್ನೇ ವಿಚಾರಣೆ ಮಾಡೋದಕ್ಕೆ ನ್ಯಾಯಾಲಯ ಮಧ್ಯಪ್ರವೇಶ ಮಾಡ್ತು ಅಂದ್ರೆ ನಿಮಗೆ ಏನ್ ಮರ್ಯಾದೆ ಇದೆ?
ನೀವೆಂತ ಕೆಲಸ ಮಾಡ್ತೀರಾಗ?
ಏನ್ ಮರ್ಯಾದೆ ಇದೆ?
ನೀವು ಅಂಗಿ ಹಾಕೋದ್ರಲ್ಲಿ ಏನು ಗೌರವ ಇದೆ?
ನಿಮ್ಮ ಬಿಳಿ ಬಿಳಿ ಅಂಗಿಗೆ ಏನ್ ಮರ್ಯಾದೆ ಇದೆ?
ಏನ್ ಗೌರವ? ಕ್ರಿಸ್ತನ ವಾಕ್ಯಗಳನ್ನು ನೀವು ಸಾರಕ್ಕಾಗುತ್ತಾ?
ಆ ಕ್ರಿಸ್ತನ ಸುವಾರ್ತೆಗಳನ್ನ ಓದಿಸೋದಕ್ಕೆ ಏನು ಅರ್ಹತೆ ಇದೆ?
ಯಾವ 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 ಅರ್ಹತೆ ಇದೆ? ಛೇ.
ಓಟಿಗೆ ಲಂಚ ಕೊಡೋದು, ಗುಂಪುಗಾರಿಕೆ ಮಾಡೋದು, ರೌಡಿಗಳನ್ನು ಕರೆಸೋದು.
ಅಧಿಕಾರಕ್ಕಾಗಿ ಗುಂಪು ಮಾಡೋದು, ರೌಡಿಗಳು ಅಂತೆ. ನಾನು ಮೊನ್ನೆ ಕೆಲವು ವಿಡಿಯೋಗಳ ನೋಡ್ತಾ ಇದ್ದೆ, ಅದರಲ್ಲಿ ಹೇಳ್ತಾರೆ ಒಬ್ರು ಹೇಳ್ತಾರೆ 300 ಎಕರೆ ಜಮೀನನ್ನ ಮಾರಿದ್ದಾರೆ, ಎಷ್ಟೋ ಆಸ್ತಿ ಪಾಸ್ತಿಗಳನ್ನ ಲೀಸ್ ಕೊಟ್ಟಿದ್ದಾರೆ.
ಜಮೀನು
ಅದನ್ನ ಪ್ರಶ್ನಿಸಿದ್ರೆ ಅವ್ರಿಗೆ ಥ್ರೆಟ್ ಕಾಲ್ ಬರುತ್ತಂತೆ. ಥ್ರೆಟ್ ಕಾಲ್ ಏನಂತ ಗೊತ್ತಾ? ಬಸ್ ಸ್ಟ್ಯಾಂಡ್ ಮಧ್ಯದಲ್ಲಿ ನಿನ್ನ ಪೀಸ್ ಪೀಸ್ ಮಾಡ್ತೀವಿ.
ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ನೋಡಿ. ಕೋರ್ಟ್ ಮಧ್ಯಪ್ರವೇಶ ಮಾಡಿರೋದ್ರಲ್ಲಿ ಏನ್ ತಪ್ಪೇನಿಲ್ಲ, ಸ್ವಚ್ಛವಾಗಿ.
ಇಲ್ಲ ಕೋರ್ಟ್ ಈಗ ಕೊನೆಗೆ ಅದೇನೆ, ಕೊನೆಗೆ ಇವ್ರನ್ನ ಸರಿಯಾದ ದಾರಿಗೆ ಕೋರ್ಟೆ. ನೋಡಿ ಎಷ್ಟು ಅದ್ಭುತವಾದ ನಿರ್ಧಾರವನ್ನ ತಗೊಂಡಿದೆ ಕೋರ್ಟ್.
ಒಳ್ಳೆ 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 ನಿರ್ಧಾರ ಮಾಡಬೇಕು, ಅದನ್ನ ನಿರಂತರವಾಗಿ ಮೇಲ್ವಿಚಾರಣೆ ಮಾಡಬೇಕು, ಬಾರಿಗೆ ತರಬೇಕು.
ರಿಟೈರ್ಡ್ ಜಡ್ಜ್ಗಳನ್ನ ನೇಮಕ ಮಾಡಿ, ಎಸ್, ದಾರಿ ತರಬೇಕು, ಅವ್ರನ್ನ ಮಾಡಬೇಕು, ದಾರಿಗೆ ತರಬೇಕು. ಹಣ, ಹಾಸು, ಕಾಸು, ಅಂತಸ್ತುಗಳಿಗೆ ಯಾರು ಇಲ್ಲಿ ಈ ವಲಯದಲ್ಲಿ ಟ್ರಾನ್ಸ್ಫರ್
ಅದೇ ಹಣ ಇದೆ, ಆಸ್ತಿ ಇದೆ, ಇದೆಲ್ಲ ಇರೋದ್ರಿಂದಾನೇ ರಾಜಕೀಯ ಮೇಲಾಟಗಳು ಶುರು ಆಗ್ತವೆ.
ಇಷ್ಟೆಲ್ಲ ಶುರು. ಮತ್ತೆ ಇಲ್ಲಿ ವಿಶೇಷವಾಗಿ ಧಾರ್ಮಿಕ ವಲಯಗಳಲ್ಲಿ ಟ್ರಾನ್ಸ್ಫರ್ ಅಲ್ಲ, ಟ್ರಾನ್ಸ್ಫರು, ಪ್ರಮೋಷನು, ಅಪಾಯಿಂಟ್ಮೆಂಟ್ಸು, ಈ ಮೂರೇ ಅಲ್ಲಿ ಭಾರಿ ಎಗರಾಡೋದು.
ಸೇವಾ ವಲಯ ಅದು. ಹೌದು
ಈ ಮೂರೇ ಟ್ರಾನ್ಸ್ಫರ್ಸು, ಪ್ರಮೋಷನ್ಸು, ಅಪಾಯಿಂಟ್ಮೆಂಟ್ಸು.
ಹೌದು.
ಈ ಅಪಾಯಿಂಟ್ಮೆಂಟ್ಸ್ ಅಲ್ಲಿ ಅವ್ರ ರಿಲೇಟಿವ್ಸ್ ಇರ್ತಾರೆ, ಎಲ್ಲ ಎಲ್ಲ ಅವ್ರವ್ರೇ, ಅವ್ರು ಬೇಕಾದವ್ರನ್ನೇ, ಎಲ್ಲ ಅವ್ರವ್ರನ್ನೇ ಇಟ್ಕೊಂಡ್ಬಿಡೋದು.
ಎಲ್ಲ ಮಾಮ ಮಚ್ಚ
ಎಲ್ಲಿ ಬಂತು ಅವಾಗ ಈ ನಮ್ಮ ಕ್ರಿಸ್ತನ ಆ ಸತ್ಯವಾಕ್ಯಗಳಿಗೆ ಕೊಟ್ಟಂತ ಬೆಲೆ ಆದ್ರೂ ಏನಾಯ್ತು?
ಎಲ್ಲ ಅಸತ್ಯದ ಹಾದಿಯಲ್ಲಿ
ಸಾಕ್ಷಾತ್ ಕ್ರಿಸ್ತನೇ ಬರಬೇಕು ಅಂತ ಕಾಣುತ್ತೆ.
ಬಂದ್ ಚಾಟಿ ತಗೊಂಡ್ ಬಾರಿಸ್ಬೇಕು.
ಬೀಸ್ಬೇಕು, ದೇವಾಲಯದಲ್ಲಿ ಬೀಸ್ತಾರಲ್ಲ, ಬೀಸ್ಬೇಕಂಗೆ
ಜೆರುಸಲೇಂ ದೇವಸ್ಥಾನದಲ್ಲಿ ವ್ಯಾಪಾರಿಗಳಿಗೆ ಹೊಡೆದ್ರಲ್ಲ, ಚಾಟಿ ತಗೊಂಡ್ ಬಾರಿಸ್ಬೇಕು ಅವ್ರು.
ಬಾರಿಸ್ಬೇಕು. ಆಗ ಅರ್ಥೈಸ್ಕೊಳ್ತಾರೆ, ನಾನು ಒಬ್ಬ ಯಾಜಕ, ನಾನೊಬ್ಬ ಧರ್ಮ ಬೋಧಕ, ನಾನು ಯಾವ ರೀತಿ ಬಿಹೇವ್ ಮಾಡಬೇಕು ಸಾರ್ವಜನಿಕ ವಲಯದಲ್ಲಿ.
ನನ್ನ ದೇವಾಲಯ ಆಲಯವನ್ನ ವ್ಯಾಪಾರಿ ಕೇಂದ್ರ ಮಾಡಿದೀರ ಅಂತೇಳಿ ಹೊಡಿದಾರಲ್ಲ, ಇವರು ವ್ಯಾಪಾರಿ ಕೇಂದ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಆಯ್ತು, ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು ಇದನ್ನ ಕೈಗೆತ್ತಿಕೊಂಡಿದ್ದಾರೆ. ಮಾಡ್ಲಿ, ಒಳ್ಳೇದನ್ನೇ ಮಾಡ್ಲಿ, ಜನಸಾಮಾನ್ಯರಿಗೆ ಸರಿದಾರಿಗೆ ತರಲಿ ಅಂತ ಮುಂದಿದೆ.
ಸರಿ ದಾರಿಗೆ ತರಲಿ.
ಯಾಜಕ ದೀಕ್ಷೆ ಮಹಿಳೆಯರಿಗಿಲ್ಲ ಅವಕಾಶ. ಅಮೆರಿಕದ ಸುದ್ದಿವಾಹಿನಿ ನೀಡಿದ ಸಂದರ್ಶನದಲ್ಲಿ ಪೋಪ್ ಫ್ರಾನ್ಸಿಸ್ ಅಭಿಮತ. ಮಹಿಳೆಯರಿಗೂ ಯಾಜಕೀಯ ದೀಕ್ಷೆ ನೀಡಬೇಕೆಂಬ ವಿಷಯಕ್ಕೆ ಸಂಬಂಧಪಟ್ಟ ಹಲವು ಚರ್ಚೆಗಳು ನಡೆದಿದ್ದವು. ಈ ವಿಚಾರಕ್ಕೆ ಸಂಬಂಧಪಟ್ಟು ಅಧ್ಯಯನ ಮಾಡಲು ಈ ಹಿಂದೆ ಪೋಪ್ ಫ್ರಾನ್ಸಿಸ್ ಅವರು ಒಂದು ಸಮಿತಿಯನ್ನು ಕೂಡ ರಚಿಸಿದ್ದರು. ಮಹಿಳೆ ಕ್ರೈಸ್ತ ಧರ್ಮಸಭೆಯ ಆರಾಧನಾ ವಿಧಿಗಳಿಗೆ ಸಂಬಂಧಪಟ್ಟು ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾಳೆ. ಹಾಗಾಗಿ ಅವಳಿಗೂ ಕೂಡ ಧರ್ಮಸಭೆಯಲ್ಲಿ ಸರಿಸಮನಾದ ಸ್ಥಾನಮಾನಗಳನ್ನು ನೀಡಿ ಗೌರವಿಸಬೇಕೆಂಬ ಕೂಗು ಎಲ್ಲೆಡೆ ಕೇಳಿಬಂದಿತ್ತು. ಈ ವಿಷಯಕ್ಕೆ ಸಂಬಂಧಪಟ್ಟು ಇತ್ತೀಚೆಗೆ ಪ್ರತಿಕ್ರಿಯೆಯನ್ನು ನೀಡಿರುವ ಪೋಪ್ ಫ್ರಾನ್ಸಿಸ್ ರವರು ಮಹಿಳೆಯರಿಗೆ ಯಾಜಕ ದೀಕ್ಷೆ ನೀಡಲು ಸಾಧ್ಯವಿಲ್ಲ ಎಂದು ತಮ್ಮ ಅಂತರಂಗದ ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ. ಅಮೆರಿಕ ಮೂಲದ CBS ಸುದ್ದಿವಾಹಿನಿಗೆ 60 ನಿಮಿಷಗಳ ಸಂದರ್ಶನವೊಂದರಲ್ಲಿ ಮೇಲಿನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕ್ರೈಸ್ತ ಧರ್ಮಸಭೆಯಲ್ಲಿ ಅತಿಯಾದ ವಿಶ್ವಾಸದಿಂದ ಬೆಳೆಯುತ್ತಿರುವ ಹೆಣ್ಣು ಮಕ್ಕಳಿಗೆ ಯಾಜಕರಾಗುವ ಅವಕಾಶ ದೊರಕಬಹುದೇ ಎಂಬ ನಿರೂಪಕಿ ಒಡನೆಲ್ ಅವರ ಪ್ರಶ್ನೆಗೆ ಪೋಪ್ ಫ್ರಾನ್ಸಿಸ್ ಅವರು ಅದು ಸಾಧ್ಯವಿಲ್ಲ, ಇದು ಕೇವಲ ಪುರುಷರಿಗೆ ಮಾತ್ರ ಸೀಮಿತ ಎಂದಿದ್ದಾರೆ. ಮತ್ತೊಮ್ಮೆ ಕ್ರೈಸ್ತ ಧರ್ಮಸಭೆಯಲ್ಲಿನ ಮಹಿಳೆಯರ ಪಾತ್ರವನ್ನು ಹಾಡಿ ಹೊಗಳಿರುವ ಪೋಪ್ ಫ್ರಾನ್ಸಿಸ್ ರವರು ಮಹಿಳೆಯರು ಪುರುಷರಿಗಿಂತ ಜ್ಞಾನವಂತರು ಎಂದಿದ್ದಾರೆ. ಹಾಗೂ ಅವರ ಸೇವೆ ಅನನ್ಯ ಎಂದಿರುವ ಪೋಪ್ ಫ್ರಾನ್ಸಿಸ್ ರವರು ಯೇಸುವಿನೊಂದಿಗೆ ಇದ್ದ ಪುರುಷರೆಲ್ಲರೂ ಕೈಕೊಟ್ಟು ಓಡಿ ಹೋದಾಗ ಯೇಸುವಿಗೆ ಸೇವೆ ಮಾಡಿದ್ದೇ ಮಹಿಳೆಯರು ಎಂಬುದನ್ನು ಮರೆಯಬಾರದು ಎಂದಿರುವ ಪೋಪರು, ಧರ್ಮಸಭೆ ಎಂಬುದು ತಾಯಿ ಇದ್ದ ಹಾಗೆ ಆ ತಾಯಿಯ ಸ್ಥಾನದಲ್ಲಿರುವ ಮಹಿಳೆಯರು ಧರ್ಮಸಭೆಯ ಪರವಾಗಿ ಸೇವೆ ಸಲ್ಲಿಸಲು ಮುಂದಾಗಬೇಕೆಂದಿದ್ದಾರೆ. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರು ಕೂಡ ಸರಿಯಾದ ಸ್ಥಾನಮಾನ ಕೊಡಬೇಕು ಅಂತ ಮೊದಲಿಂದಲೂ
ಮೊದಲಿಂದಾನು ಪ್ರತಿಪಾದಿಸ್ತಾ ಇದ್ರು,
ಕೂಗಿತ್ತು. ಅದು ಯಾವಾಗಲೂ ಮುನ್ನೆಲೆಗೆ ಬರ್ತಾ ಇತ್ತು, ಕೆಲವು ಬಾರಿ ಹಿಂದೆ ಹೋಗ್ತಾ ಇತ್ತು, ಹೀಗೆ ಆಗ್ತದೆ. ಹಾಗೆ ಮೊನ್ನೆ ಮೊನ್ನೆ ಪೋಪ್ ಅವರು ಇದಕ್ಕೊಂದು ಸಮಿತಿಯನ್ನು ಕೂಡ ರಚನೆ ಮಾಡಿ ಅದು ಸಾಧಕ ಬಾಧಕಗಳ ಬಗ್ಗೆ ಸ್ಟಡಿ ಮಾಡಲಿಕ್ಕೆ, ಅಧ್ಯಯನ ಮಾಡಲಿಕ್ಕೆ ಹೇಳಿದರು.
ರಚನೆ ಮಾಡಿದ್ರು.
ಎಲ್ಲ ಆಗ್ತಾ ಇದೆ. ಆ ಎಲ್ಲ ಅಧ್ಯಯನಗಳು ಆಗಿರುವಂಥ ಮಟ್ಟದಲ್ಲಿ ನಿನ್ನೆ ಅಮೆರಿಕದ ಒಂದು ಸುದ್ದಿವಾಹಿನಿಗೆ ಅವರು ಸಂದರ್ಶನ ಕೊಡ್ತಾ ಆ ಮಹಿಳೆ, ಸಂದರ್ಶನದ ಮಹಿಳೆ ಕೇಳಿದ್ದಾರೆ, ಕ್ರೈಸ್ತ ವಲಯದಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಅತಿಯಾದ ವಿಶ್ವಾಸದಿಂದ ಬೆಳೀತಾ ಇದ್ದಾರೆ, ಮುಂದೊಂದು ದಿನ ಹೆಣ್ಮಕ್ಳು ಯಾಜಕರಾಗುವ ಅವಕಾಶ ಸಿಗಬಹುದಾ ಅಂತ ಕೇಳಿದಾಗ, ನೋ ನೋ, ಅದು ಕೇವಲ ಪುರುಷರಿಗೆ ಮಾತ್ರ ಸೀಮಿತ ಅಂತ ಹೇಳಿದೆ. ನನಗೊಂದು ರೀತಿ ಇದರಿಂದ ನಾನು ವಿಚಲಿತನಾದೆ.
ಒಂದೇನು ಅಂದ್ರೆ ಇದೊಂದು ಸಿಸ್ಟಮ್, ಒಂದು ವ್ಯವಸ್ಥೆ. ಈ ವ್ಯವಸ್ಥೆ ಒಳಗಡೆ ಅಂತಿಮ ಪೋಪೆ ಅಲ್ಲ, ಅದರೊಳಗೆ ಅನೇಕ ಅನೇಕ ಜನರಿರ್ತಾರೆ.
ಇರ್ತಾರೆ, ಎಸ್ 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 ಎಸ್, ಅವ್ರಿಗೆ ಒಲಿವಿರಲ್ಲ, ಒಲಿವೆ
ಸೊ ಅನೇಕ ಜನರು ಅವ್ರಿಗೆ ಮನಸ್ಸಿರಲ್ಲ. ಆಮೇಲೆ ಪುರುಷ ಪ್ರಧಾನ ವ್ಯವಸ್ಥೆಯನ್ನ ಬೆಂಬಲಿಸಿ ಅದ್ರ ಪರವಾಗಿರೋರೇ ಜಾಸ್ತಿ ಜನ ಇರ್ತಾರೆ.
ಇರ್ತಾರೆ. ಅವ್ರು ಬಂದ್ಬಿಟ್ರೆ ನಮ್ಗೆ ಹೆಂಗಪ್ಪ,
ಹೌದು. ಸೊ ಇವರು ಅಭಿಪ್ರಾಯವನ್ನು ಕ್ರೋಢೀಕರಿಸುವಾಗ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕಾಗತ್ತೆ.
ತಗೊಂಡಿದ್ದಾರೆ ಅನಿಸುತ್ತೆ, ಎಲ್ಲಿ ಬೇಡ ಅಂತ ಇರ್ತಾರೆ, ಹೇಳಿರ್ತಾರೆ.
ಪೋಪರು ಆ ವಿಶ್ವಾಸಕ್ಕೆ ತಗೊಳ್ಳುವಾಗ ಬಹಳ ಜನ ಬೇಡ ಅಂತ ಹೇಳ್ತಾರೆ.
ಆದ್ರೆ ಅವರ ವಿರುದ್ಧ ಹೋಗ್ಲಿಕ್ಕೆ ಆಗ್ಲಿಕ್ಕೆ ಅಂತ ಕಾಣುತ್ತೆ ಪೋಪ್ ಕೂಡ.
ಮಹಿಳೆಯರಿಗೆ ಒಂದು ಸ್ಥಾನಮಾನ ಕೊಡಬೇಕು ಅನ್ನೋ ಅವರ ಇಚ್ಛೆ ಅದನ್ನು ಜಾರಿಗೊಳಿಸೋದಕ್ಕಿರಬಹುದಾದ ಅನೇಕ ಅಡೆತಡೆಗಳಿದೆಯಲ್ಲ, ಸೊ ಅದು ಅದರಿಂದ ಜಾರಿಗೊಳಿಸೋದು ಕಷ್ಟ.
ಇದೆಲ್ಲ ಅದರಿಂದ ಕಷ್ಟ
ಈಗ
ಕಷ್ಟ ಕಷ್ಟ
ಸಿದ್ದರಾಮಯ್ಯ ಇದ್ದಾರೆ. ಸಿದ್ದರಾಮಯ್ಯ ಗ್ಯಾರಂಟಿ ಯೋಜನೆಗಳನ್ನ ಎತ್ಕೋದಾಗ ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಜಾರಿ ಬರೋದು.
ಆಗೋದು.
ಇಲ್ಲ ಅಂದ್ರೆ ಇದೆಲ್ಲ ಕಾಸು ಖರ್ಚಾಯ್ತದೆ, ವೇಸ್ಟು, ಇದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಮಾಡಕ್ಕಾಗಲ್ಲ.
ಕೆಲವರು ಹಿಂದೇಟ್ ಹಾಕಿದ್ರೆ ಆಗಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಹಾಗೆ ಹಾಗೆ ಪೋಪ್ನವ್ರಿಗೂ ಕೂಡ
ಹಂಗೇನೆ ಆಡಳಿತ ವ್ಯವಸ್ಥೆ ಪರಮೋಚ್ಚ ನಾಯಕ ಒಬ್ಬ ಏನಾದ್ರೂ ಒಂದು ನಿರ್ಧಾರ ತಗೋಬೇಕಾದ್ರೆ
ತನ್ನ ಸುತ್ತಮುತ್ತಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಅವರು ಪರಿಗಣಿಸಬೇಕಾಗುತ್ತೆ,
ಪರಿಗಣಿಸ್ಬೇಕಾಗತ್ತೆ. ಅವ್ರ ಮನಸ್ಥಿತಿನೂ ಕೂಡ ಈ ಕನ್ಸಿಡರ್ ಆಗುತ್ತೆ.
ಅರ್ಥ ಮಾಡ್ಕೋಬೇಕಾಗುತ್ತೆ. ಅವ್ರನ್ನ ವಿರೋಧ ಮಾಡ್ಕೊಂಡು ಮಾಡಿದ್ರು ಕೂಡ ಪರಿಣಾಮಗಳು ಸ್ವಲ್ಪ ಕೆಟ್ಟದಾಗೂ ಇರಬಹುದು.
ಸೊ ಇದು ಒಂದು ಆರ್ಥೋಡಾಕ್ಸ್ ಅಂತೀವಿ ನಾವು, ಸಾಂಪ್ರದಾಯಿಕ ವ್ಯವಸ್ಥೆ ಒಳಗಡೆ ಅದು ಯಥಾಸ್ಥಿತಿವಾದವನ್ನು ಒಪ್ಕೊಂಡು ಬದಲಾಗೋದಕ್ಕೆ ಮನಸ್ಸು ಓಪನ್ ಇಲ್ಲ.
ಇದೇ ಅಂತ ಒಂದೇ ವ್ಯವಸ್ಥೆ ಒಪ್ಕೊಂಡು ಓಪನ್ನೆಸ್ ಇಲ್ಲ. ಎಸ್ ಎಸ್,
ಅದು ತೆರ್ಕೊಳ್ಳೋದಕ್ಕೆ, ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಡೋದಕ್ಕೆ ಇನ್ನೂ ಬಹಳ ವರ್ಷ ಅವ್ರ ಮನಸ್ಸು ಬದಲಾಗೋದಕ್ಕೆ ಏನಾದ್ರೂ ಹೋಗ್ಬೇಕು.
ಹೋಗ್ಬೇಕು. ಹೋಗ್ತಾ ಹೋಗ್ತಾ ಅದೆಲ್ಲ ಆದಾಗ ಬದಲಾದ್ರೆ ಬಹುಶಃ ಸಿಗ್ಬೋದನ್ನು.
ಅದೇ ಅದೇ
ಇರ್ಲಿ,
ಅದಲ್ಲದೆ ಬರೀ ಪೋಪರು ಹೇಳೋದ್ರಿಂದ ಅವೆಲ್ಲ ಆಗಲ್ಲ.
ಎಲ್ಲರೂ ಸೇರಿ ಒಮ್ಮತದಿಂದ ಬರಬೇಕು.
ಅವೆಲ್ಲರೂ ಸೇರಿ ಒಂದು ಒಪಿನಿಯನ್.
ಇರ್ಲಿ, ಮಹಿಳೆಯರಿಗೆ ಸ್ಥಾನಮಾನ ಇದೆ ಅಂತ ಹೇಳಿದರೆ ಪೋಪು, ತಾಯಿ ಧರ್ಮಸಭೆ ರೀತಿ ಅವರು ಈ ಸೇವಾ ಕಾರ್ಯ ತೊಡಗಿಸ್ಕೊಂಡು ಮುಂದುವರಲಿ ಅಂತ ಹೇಳ್ತಾ.
ಪ್ಯಾಲೆಸ್ತೀನ್ಗೆ ದೇಶದ ಸ್ಥಾನಮಾನ ನೀಡಿದ ಮೂರು ಯುರೋಪ್ ರಾಷ್ಟ್ರಗಳು ನಾರ್ವೆ, ಐರ್ಲೆಂಡ್, ಸ್ಪೇನ್ ದೇಶಗಳಿಂದ ಮಹತ್ತರ ನಿರ್ಧಾರ. ಇಸ್ರೇಲ್ನ ನಿರಂತರ ದಾಳಿಯಿಂದ ತತ್ತರಿಸಿ ಹೋಗಿದ್ದ ಪ್ಯಾಲೆಸ್ತೀನ್ಗೆ ಯುರೋಪ್ ರಾಷ್ಟ್ರಗಳಾದ ನಾರ್ವೆ, ಐರ್ಲೆಂಡ್ ಹಾಗೂ ಸ್ಪೇನ್ ದೇಶಗಳು ಪ್ಯಾಲೆಸ್ತೀನ್ ಒಂದು ದೇಶ ಎಂದು ನಾವು ಪರಿಗಣಿಸುತ್ತಿದ್ದೇವೆ ಎಂದು ಘೋಷಿಸಿರುವುದು ಪ್ಯಾಲೆಸ್ತೀನ್ ದೇಶ ಜನರ ಆತ್ಮಸ್ಥೈರ್ಯವನ್ನು ಹೆಚ್ಚುಗೊಳಿಸಿದೆ. ಕಳೆದ 8 ತಿಂಗಳುಗಳಿಂದ ಇಸ್ರೇಲ್ನ ನಿರಂತರ ಆಕ್ರಮಣಕಾರಿ ದಾಳಿಯಿಂದ ಗಾಜಾಪಟ್ಟಿ ಸರ್ವನಾಶವಾಗಿತ್ತು ಹಾಗೂ ಮಕ್ಕಳು, ಮಹಿಳೆಯರು ಎಂಬುದನ್ನು ಕೂಡ ಲೆಕ್ಕಿಸದೆ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ ಹಲವು ಶಾಲೆಗಳು, ಆಸ್ಪತ್ರೆಗಳು ಹಾಗೂ ಜನವಸತಿ ಪ್ರದೇಶಗಳು ನಾಶವಾಗಿದ್ದವು. ಲಕ್ಷಾಂತರ ಜನರು ಬೀದಿ ಪಾಲಾದರೆ ಸಾವಿರಾರು ಜನರು ಪ್ರಾಣ ಕಳೆದುಕೊಂಡಿದ್ದರು. ಈ ಎಲ್ಲ ಅವಘಡಗಳ ಮಧ್ಯೆ ಪ್ಯಾಲೆಸ್ತೀನ್ ಮತ್ತೊಂದು ರಾಜತಾಂತ್ರಿಕ ಗೆಲುವನ್ನು ಸಾಧಿಸಿದೆ. ಪ್ಯಾಲೆಸ್ತೀನ್ ದೇಶವನ್ನು ಒಂದು ದೇಶವಾಗಿ ಪರಿಗಣಿಸಲಾಗುವುದು ಎಂದು ದಿನಾಂಕ 28/5/2024ರಂದು ನಾರ್ವೆ, ಐರ್ಲೆಂಡ್, ಸ್ಪೇನ್ ದೇಶಗಳು ಐತಿಹಾಸಿಕ ಘೋಷಣೆಯನ್ನು ಮಾಡಿವೆ. ಈ ಮಹತ್ತರ ಘೋಷಣೆಯಿಂದ ಪ್ಯಾಲೆಸ್ತೀನಿಯರ ಸಂಭ್ರಮ ಹೆಚ್ಚಾಗಿದ್ದರೆ, ಇನ್ನೊಂದೆಡೆ ಪ್ಯಾಲೆಸ್ತೀನಿಯರನ್ನು ಸರ್ವನಾಶ ಮಾಡಲು ಪಣತೊಟ್ಟಿರುವ ಇಸ್ರೇಲ್ ತನ್ನ ಅಸಮಾಧಾನವನ್ನು ತೀವ್ರವಾಗಿ ವ್ಯಕ್ತಪಡಿಸಿ ಆ ದೇಶಗಳಲ್ಲಿನ ತನ್ನ ರಾಯಭಾರಿಗಳನ್ನು ಹಿಂದಕ್ಕೆ ಕರೆಸಿಕೊಂಡಿದೆ. ಮಧ್ಯಪ್ರಾಚ್ಯ ದೇಶಗಳಲ್ಲಿ ಶಾಂತಿ ಮರುಸ್ಥಾಪನೆಯಾಗಬೇಕಾದರೆ ಪ್ಯಾಲೆಸ್ತೀನ್ಗೆ ದೇಶದ ಸ್ಥಾನಮಾನ ನೀಡಲೇಬೇಕೆಂದಿರುವ ನಾರ್ವೆಯ ಪ್ರಧಾನಿಗಳು ಪ್ಯಾಲೆಸ್ತೀನನ್ನು ದೇಶವೆಂದು ಪರಿಗಣಿಸದೇ ಹೋದಲ್ಲಿ ಯುದ್ಧ ನಿಲ್ಲಲು ಸಾಧ್ಯವೇ ಇಲ್ಲ ಹಾಗೂ ಶಾಂತಿ ಸ್ಥಾಪಿಸಲು ಸಾಧ್ಯವಾಗುವುದಿಲ್ಲ ಎಂದಿದ್ದಾರೆ. ಇವರ ನಂತರ ಐರ್ಲೆಂಡ್ನ ಪ್ರಧಾನಿಗಳು ಮಾತನಾಡಿ, ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ದೇಶ ನಡುವಿನ ಈ ಸಂಘರ್ಷವನ್ನು ಕೊನೆಗಾಣಿಸಲು ಈ ಕ್ರಮ ಸಹಾಯಕವಾಗಲಿದೆ ಎಂದಿದ್ದಾರೆ. ಸ್ಪೇನ್ ಪ್ರಧಾನಿಗಳು ತಮ್ಮ ಸಂಸತ್ತಿನಲ್ಲಿ ಮಾತನಾಡುತ್ತಾ, ನಮ್ಮ ದೇಶ ಪ್ಯಾಲೆಸ್ತೀನನ್ನು ಒಂದು ದೇಶವಾಗಿ ಪರಿಗಣಿಸುತ್ತದೆ ಎಂದಾಗ ಸಂಸದರೆಲ್ಲರೂ ಕೈಚಪ್ಪಾಳೆಯ ಮೂಲಕ ನಿರ್ಧಾರವನ್ನು ಸ್ವಾಗತಿಸಿದ್ದಾರೆ ಎಂದು ಹೇಳಲಾಗಿದೆ.
ಮೊದಲಿಂದನೂ ಅಷ್ಟೇ, ಈಗ ನಾರ್ವೆ ಮತ್ತು ಸ್ಪೈನು ಮತ್ತು ಐರ್ಲೆಂಡ್ ತುಂಬಾ ಬಹಳ ವರ್ಷಗಳಿಂದನೂ ಸೊ ಅವರು ಪ್ಯಾಲೆಸ್ಟೈನ್ ಪರವಾಗಿ
ಅವರ ಎಲ್ಲ ಕಾರ್ಯಚಟುವಟಿಕೆಗಳು ಮಾನವನ ಹಿತಾಸಕ್ತಿಗೆ ಮೀಸಲಿಡಲಾಗಿರ್ತದೆ. ನಾರ್ವೆ ಸ್ಪೆಷಲ್ ಆಗಿ.
ಆಕ್ಚುಲಿ ಈ ಘೋರ ಅನ್ಯಾಯ ಇದೆಯಲ್ಲ, ಪ್ಯಾಲೆಸ್ಟೈನ್ ಅನ್ನ ಅಕ್ರಮವಾಗಿ ಆಕ್ರಮಿಸ್ಕೊಂಡ್ರು ಇಸ್ರೇಲ್, ಈ ನ್ಯಾಯವನ್ನ ಕೇಳಿದವ್ರು ಯಾರೂ ಕೂಡ ಇಸ್ರೇಲ್ ಅನ್ನು ಬೆಂಬಲಿಸಲ್ಲ, ಪ್ಯಾಲೆಸ್ಟೈನ್ ಅನ್ನೇ ಬೆಂಬಲಿಸಲ್ಲ.
ಹ್ಮ್ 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 ಪ್ಯಾಲೆಸ್ಟೈನ್ ಬಂಧಿಸ್ತಾರೆ. ಹೌದು ಹೌದು.
ಯಾಕಂದ್ರೆ ತುಂಬಾ ಅಕ್ರಮ. ಬಾಡಿಗೆ ಮನೆಗೆ ಬಂದವನು ಇಡೀ ಇಡೀ ಮನೆಯನ್ನೇ ಆಕ್ರಮಿಸ್ಕೊಂಡು ಅವನನ್ನೇ ಆಚೆ ಹಾಕೋದು, ಅದೇ ಇದು.
ಅವನ್ನೇ ಆಕ್ಸ್ಕೊಂಡ್ಬಿಟ್ರೆ ತಪ್ಪಲ್ವಾ, ತಪ್ಪು. ಈಗ ಇಷ್ಟೊಂದು ಜರ್ಜರಿತಗೊಂಡಿದ್ರಲ್ವಾ ಯುದ್ಧದಿಂದ, ಈ ಒಂದು ನಿರ್ಧಾರ ಅವರಿಗೆ ಎಷ್ಟು ಸಾಂತ್ವನ ನೀಡುತ್ತೆ, ಸಂಭ್ರಮಾಚರಣೆ ಆಗ್ತಾ ಇರಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು. ನೋಡಿ, ಆಗ್ಲೇ ಅವರು ರಾಜತಾಂತ್ರಿಕರನ್ನು ವಾಪಸ್ ಕರ್ಕೊಂಡಿದ್ದಾರೆ ಇಸ್ರೇಲ್ದವ್ರು.
ಇವನು ಇಸ್ರೇಲ್ ಅವರು ರಾಯಭಾರಿಗಳನ್ನು ವಾಪಸ್ ಕರ್ಸ್ಕೊಂಡಿದ್ದಾರೆ. ಅದೇ ಇರ್ಲಿ, ಅವರಲ್ಲಿರ್ತಕ್ಕಂಥ ಬೇರೆ ದ್ವೇಷದ ವಿಚಾರಗಳಲ್ವಾ.
ಹೌದು ಹೌದು.
ಸೊ ತೀವ್ರವಾಗಿ ಖಂಡಿಸಿ ರಾಯಭಾರಿಗಳನ್ನು ವಾಪಸ್ ಕರ್ಸ್ಕೊಂಡಿದ್ದಾರೆ. ಮತ್ತೆ ಅಮೆರಿಕ ಇವೆಲ್ಲ ಕೂಡ ಬೇರೆ ಬೇರೆ ವಿಭಿನ್ನವಾಗಿ ಮಾತಾಡ್ತಾರೆ, ಭಿನ್ನಾಭಿಪ್ರಾಯಗಳು. ಅದು ಕೂತು ಮಾತಾಡ್ಕೋಬೇಕಾಯ್ತು, ಕೂತು ಅದನ್ನು ಬಗೆಹರಿಸ್ಕೋಬೇಕು. ಬಟ್
ಅವರು ಪ್ರಯತ್ನನೇ ಮಾಡಿಲ್ಲ, ಸುಮ್ಮನೆ ಬಾಯಿಗೆ ಬಂದ ಮಾತಾಡ್ತಾರೆ.
ಬಾಯಿ ಮಾತಾಡ್ತಾರೆ. ಬಟ್ ನಾರ್ವೆ ಮತ್ತೆ ಐರ್ಲೆಂಡ್, ಸ್ಪೇನ್ ನಿಜಕ್ಕೂ ಇದು ಮಾನವೀಯ ನೆಲೆಗಟ್ಟಲ್ಲಿ ಇದೊಂದು ಒಳ್ಳೆಯ ಮಹತ್ತರವಾದ ನಿರ್ಧಾರ.
ವೆರಿ ಒಳ್ಳೆ ಮಹತ್ತರ ನಿರ್ಧಾರ. ಮತ್ತೆ ಅವರಿಗೆ ತುಂಬಾ ಹ್ಯಾಟ್ಸಪ್ ಹೇಳ್ಬೇಕು.
ಯೋಚನೆ ಮಾಡ್ಬೇಕು.
ಆ ಮೂರು ದೇಶಗಳಿಗೆ, ಮೂರು ಪ್ರಧಾನಿಗಳು ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ.
ಒಬ್ಬರು ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಎಸ್ ಅದ್ಭುತ ಮಾತಾಡಿದ್ದಾರೆ, ಮತ್ತೆ ಜ್ಞಾನಯುಕ್ತವಾಗಿ ಮಾತಾಡಿದ್ದಾರೆ.
ಹೌದು
ಇವತ್ತು ಜಗತ್ತಲ್ಲಿ ಏನಾಗಬೇಕು ಅಂತ ಈ ಒಂದು ವಿಚಾರ ಅಲ್ಲಿ ಶಾಂತಿ ನೆಲೆಸಲಿಕ್ಕೆ ಸಹಾಯಕರ ಆಗುತ್ತೆ ಅಂತ ಹೇಳ್ತಾರೆ ಒಬ್ಬ ಪ್ರಧಾನಿ.
ಹೌದು ಹೌದು.
ಈ ತರ ನಾವು ದೇಶದ ಸ್ಥಾನಮಾನ ಕೊಡ್ಲಿಲ್ಲ ಅಂದ್ರೆ ಯಾವಾಗ ಯುದ್ಧ ನಿಲ್ಲೋದು? ಯುದ್ಧ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ದೇಶದ ಸ್ಥಾನಮಾನ ಕೊಟ್ಟೆ ಕೊಡ್ತೀವಿ ಅಂತ. ಮತ್ತೆ ಸಂಸದರು
ಆಮೇಲೆ ಇನ್ನೊಂದೇನ್ ಗೊತ್ತಾ, ಇದಕ್ಕೆ ಉಲ್ಟಾ ಅಂದ್ರೆ ಇಸ್ರೇಲ್ ಅನ್ನ ಜಗತ್ತಿನ ಅನೇಕ ರಾಷ್ಟ್ರಗಳು ಒಪ್ಪಿಲ್ಲ.
ಹೌದು
ನೂರಾರು ರಾಷ್ಟ್ರಗಳು ಇಸ್ರೇಲ್ ಅನ್ನ ಒಂದ್ ದೇಶ ಅಂತ ಒಪ್ಪಿಲ್ಲ, ಪರಿಗಣಿಸೇ ಇಲ್ಲ.
ಹೌದು ಒಪ್ಪಿಲ್ಲ. ಇವರು ಅದನ್ನ ದೇಶ ಅಂತ ಮಾಡ್ತಾರೆ, ಬಟ್ ಅವರ ಆಕ್ರಮಣಕಾರಿ ಇದೆಯಲ್ಲ ಯಾರು ಒಪ್ಪಲ್ಲ.
ಹ್ಮ್ ಹ್ಮ್
ಆಕ್ರಮಣಕಾರಿ ವಿಚಾರ ಇದೆಯಲ್ಲ ಯಾರು ಒಪ್ಪಲ್ಲ. ಸೊ ಹಾಗಾಗಿ ಈಗ ಈ ಮೂರು ರಾಷ್ಟ್ರಗಳು ಇವರಿಗೆ ಏನೋ ಒಂದು ಆಶಾ ಕಿರಣವಾಗಿ ಮೂಡಿ ಬಂದಿದ್ದಾರೆ.
ಹ್ಮ್
ಈ ಮೂರು ರಾಷ್ಟ್ರಗಳು ನಾವು ಅವ್ರಿಗೆ ಕೊಡ್ತೀವಿ ಅಂತ ಸಂಸತ್ತಲ್ಲಿ ಹೇಳ್ತಾರೆ ನೋಡಿ.
ಹೌದು.
ಸ್ಪೇನ್ ಪ್ರಧಾನಿ ಎಲ್ಲ ಚಪ್ಪಾಳೆ ಹೊಡೆದು ಸ್ವಾಗತಿಸ್ತಾರೆ ಸ್ವಾಗತಿಸಿದ್ದಾರೆ.
ಸೊ ಸಂಸತ್ತನ್ನ ಎಲ್ಲಾ ಸಂಸದರು ಚಪ್ಪಾಳೆ ಚಪ್ಪಾಳೆ ಹೊಡೆದು ಸ್ವಾಗತಿಸಿದ್ದಾರೆ. ಗ್ರೇಟ್ ಇದು.
ಎಸ್ ಎಸ್, ಅದೇ ಮಾನವೀಯತೆ ಅನ್ನೋದು.
ಹೌದು
ಒಬ್ಬ MP ಆಗ್ಲಿ ಅಥವಾ ಯಾರೋ ರಾಜಕಾರಣಿ ಆಗ್ಲಿ ತನ್ನಲ್ಲಿರ್ತಕ್ಕಂಥ ಆ ಒಳ್ಳೆ ಗುಣಗಳನ್ನು ಈ ರೀತಿ ವ್ಯಕ್ತಪಡಿಸೋದು.
ಹೌದು.
ನಾನು ಪರ ಇರೋದ್ದೀನಿ ಅಂತ ಇರುವುದು, ಎಸ್ ಎಸ್ ಇರೋದು.
ಮನುಷ್ಯತ್ವದ ಪರ, ಮನುಷ್ಯರ ಪರ, ನ್ಯಾಯದ ಪರ.
ಮಾನವೀಯ ವಿಚಾರಗಳು ಸಂಬಂಧಪಟ್ಟು ಬಂದಾಗ ನಾನು ಅದ್ರ ಪರ ಇರ್ತೀನಿ ಅಂತ ಹೇಳೋದೇ ಒಂದು ಒಂದು ಪರಿಪಕ್ವ ರಾಜಕಾರಣಿ ಅಂತ ಹೇಳ್ಬೋದು.
ಹೌದು
ಅದು ಬಿಟ್ಟು ಅದರಲ್ಲೇ ರಾಜಕೀಯ ಮಾಡೋದು, ಅದರಲ್ಲೇ ಬೆಳೆ ಬೆಳೆಸ್ಕೊಳ್ಳೋದು.
ಹೌದು ಹೌದು ಹೌದು.
ಈ ಮೂರು ಕಂಟ್ರಿಗಳು, ದೇಶಗಳು ಒಂದು ಒಳ್ಳೆಯ ನಿರ್ಧಾರ.
ಒಂದು ಆಶಾಭಾವನೆ ಈ ಮೂಲಕನಾದ್ರೂ, ಈ ಮೂರು ದೇಶಗಳ ಮೂಲಕನಾದ್ರೂ ಪ್ಯಾಲೆಸ್ಟೈನ್ ಜನರ ನ್ಯಾಯಯುತ ಬೇಡಿಕೆಗಳನ್ನ ಅವರ ಭೂಮಿಯನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೊಂದು ದಾರಿ ಆಗುತ್ತೆ.
ಅದು ಪ್ಯಾಲೆಸ್ತೈನ್ ಸ್ವತಂತ್ರ ರಾಷ್ಟ್ರವಾಗ್ಲಿ ಈಡೇರ್ಲಿ, ಅಲ್ಲ ಅವ್ರಿಗೆ ಒಂದು ಸ್ವತಂತ್ರ ರಾಷ್ಟ್ರವಾಗಿ ಅವರು ಮೂಡಲಿ, ಆಮೇಲೆ ಅವರದೇ ಆದ ನೆಲೆಗಟ್ಟನ್ನು ಮುನ್ನಡೆಯಲಿ ಅಂತ ಹೇಳ್ತಾ ಮುಂದುವರೆದು. ಚುನಾವಣಾ ಆಯೋಗದ ಮೇಲೆ ವಿಶ್ವಾಸವಿಲ್ಲ, ನಾಗರಿಕ ಸಮಿತಿಗಳಿಂದ ಜಾಗೃತಿ ಆಯೋಗದ ರಚನೆಗೆ ಚಾಲನೆ. ಸುಮಾರು 120 ಸಾಮಾಜಿಕ ನಾಗರಿಕ ಸಮಿತಿಗಳು ದಿನಾಂಕ 21/5/2024ರಂದು ಬೆಂಗಳೂರಿನ ಒಂದೆಡೆ ಸೇರಿ ಎದ್ದೇಳು ಕರ್ನಾಟಕ ಎಂಬ ಶೀರ್ಷಿಕೆಯಡಿಯಲ್ಲಿ ಸುಮಾರು 6 ಗಂಟೆಗಳ ಕಾಲ ಚರ್ಚೆ ನಡೆಸಿದೆ. ಈ ಚರ್ಚೆಯಲ್ಲಿ ನಿವೃತ್ತ ಆಡಳಿತಾಧಿಕಾರಿಗಳು ಹಾಗೂ ನಿವೃತ್ತ ಸಾಮಾಜಿಕ ಕಾರ್ಯಕರ್ತರುಗಳು ಭಾಗಿಯಾಗಿದ್ದರು. ಚರ್ಚೆಯಲ್ಲಿ ದೇಶದ ಪ್ರಜಾಪ್ರಭುತ್ವವನ್ನು ಕಾಪಾಡುವಲ್ಲೂ ಹಾಗೂ ಚುನಾವಣಾ ಆಯೋಗದ ವೈಫಲ್ಯಗಳನ್ನು ಜನತೆಯ ಮುಂದಿಡುವ ವಿಚಾರಗಳನ್ನು ಚರ್ಚಿಸಲಾಗಿದೆ ಎನ್ನಲಾಗಿದೆ. ಕಾರ್ಯಕ್ರಮದ ಆಯೋಜಕರಲ್ಲಿ ಪ್ರಮುಖರೊಬ್ಬರಾದ ಶ್ರೀ ಪರಕಾಲ ಪ್ರಭುರವರು ಮಾತನಾಡಿ, ಚುನಾವಣೆ ಆಯೋಗಕ್ಕೆ ಆಯುಕ್ತರನ್ನು ನೇಮಿಸುವಾಗ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನು ಹೊರಗಿಟ್ಟು ತರಾತುರಿಯಲ್ಲಿ ಆಯುಕ್ತರನ್ನು ನೇಮಕ ಮಾಡಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಹಾಗಾಗಿ ಜನಸಾಮಾನ್ಯರನ್ನು ಎಚ್ಚರಗೊಳಿಸುವ ಕಾರ್ಯಕ್ಕೆ ನಾವು ಚಾಲನೆ ನೀಡಿದ್ದೇವೆ. ಇದು ಪ್ರಸ್ತುತ ಅವಶ್ಯವೂ ಕೂಡ ಎಂದಿದ್ದಾರೆ. ನಿವೃತ್ತ IAS ಅಧಿಕಾರಿಗಳಾದ MG Devasahayam ಮಾತನಾಡಿ, ಭಾರತದ ಚುನಾವಣಾ ಇತಿಹಾಸದಲ್ಲಿಯೇ ಇಂತಹ ಅನುಮಾನಗಳು ಮೂಡಿರಲಿಲ್ಲ. ಆದರೆ ಪ್ರಸ್ತುತ ನಡೆಯುತ್ತಿರುವ ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಹಲವು ಅನುಮಾನದ ಮೋಡಗಳು ನಮ್ಮನ್ನು ಆವರಿಸಿವೆ ಎಂದಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ವಿವಿಧ ಪಕ್ಷಗಳ ನಾಯಕರುಗಳು ಮಾಡುವ ದ್ವೇಷಪೂರಿತ ಭಾಷಣಗಳ ಬಗ್ಗೆ ಕ್ರಮ ಕೈಗೊಳ್ಳುವ ವಿಚಾರದಲ್ಲಿ ಪಕ್ಷಪಾತ ಧೋರಣೆಯನ್ನು ಚುನಾವಣಾ ಆಯೋಗವು ಅನುಸರಿಸುತ್ತಿದೆ ಎಂದು ಶ್ರೀ ಪರಕಾಲ ಪ್ರಭು ಅವರು ಹೇಳಿದ್ದಾರೆ.
ಈಗ ಮೊದಲಿಂದ
ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಿಂದ ಅದ ಅವನತಿಗೆ ಏನೇನು ಕಾರ್ಯಕ್ರಮಗಳು ನಡೀತಾ ಇವೆ, ಆವಾಗ ಈ ತರದ ಕಾರ್ಯಕ್ರಮಗಳು ನಡೀತವೆ.
ನಡಿಬೇಕು, ಇದು ಆಗ್ಬೇಕು.
ಹೌದು, ಫ್ಯಾಸಿಸ್ಟ್ ಶಕ್ತಿಗಳು ತಮ್ಮ ಅಂತಿಮ ಪ್ರಯತ್ನದಲ್ಲಿ ಯಶಸ್ವಿ ಕಾಣೋಕೆ ಏನೆಲ್ಲ ಮಾಡ್ತಾರೆ ಗೋಲ್ಮಾಲ್ಗಳನ್ನ, ಆವಾಗ ಈ ನಾಗರಿಕ ಸಮಿತಿಗಳು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು.
ಅದನ್ನ ತಡೀಲಿಕ್ಕೆ ಇಂಥ ಸಂಘಟನೆಗಳು ಮುಂದೆ ಬರಬೇಕು.
ಅದು ಅದರದ್ದು ಒಂದು.
ನಾನು ಏನು ಏನು ನಮ್ಗೆ ಅನಿಸ್ತದೆ ಅಂದ್ರೆ, ಈ ಚುನಾವಣೆ ಆಯೋಗದಲ್ಲಿ ಇಷ್ಟೆಲ್ಲ ಆರೋಪ ಮಾಡ್ತಾ ಇದ್ರು ಕೂಡ ಆ ಚುನಾವಣೆ ಆಯೋಗ ಯಾಕೆ ಮುಂದೆ ಬಂದು ಸಮರ್ಥಿಸ್ಕೊಳ್ಳಲ್ಲ?
ಅವರಿಗೆ ಈ ಚುನಾವಣಾ ಆಯುಕ್ತರಿಗೆ ಮೂರು ಜನಕ್ಕೂ ಏನಾಗಿದೆಯೋ ಗೊತ್ತಿಲ್ಲ. ವಿರೋಧ ಪಕ್ಷಗಳು ಯಾರಾದ್ರೂ ಮಾತಾಡಿದ್ರೆ, ಕಂಪ್ಲೇಂಟ್ ಕೊಟ್ರೆ 2 ದಿನ ಅವ್ರು ಎಲೆಕ್ಷನ್ ಪ್ರಚಾರ ಮಾಡಂಗಿಲ್ಲ, ಏನೆಲ್ಲ ಮಾಡ್ತಾರೆ, ಕ್ರಮ ತಗೋತಾರೆ.
ಪ್ರಚಾರ ಮಾಡಬಾರ್ದು, ಇವ್ರಿಗೂ ಬೇರೆಯವ್ರಿಗಿಲ್ಲ
ಪ್ರಧಾನಿಗೆ ಅದು ಅನ್ವಯನೇ ಆಗೋದಿಲ್ಲ.
ಮಾಡಿಲ್ಲ. ಮತ್ತೆ
ಪ್ರಧಾನಿ ಧಾರ್ಮಿಕ ವಿಚಾರನೇ ಮಾತಾಡ್ತಾವ್ರೆ.
ಅಲ್ಲ, ಈಗ ಅಲ್ಲಿ ನೋಡಿ, ಪ್ರಧಾನಿ ಮಾಡಿ ಮಾತಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟು ನಡ್ಡಾರ್ ಅವ್ರಿಗೆ ನೋಟಿಸ್ ಕೊಡುತ್ತೆ ಆಯೋಗ, ರಾಹುಲ್ ಗಾಂಧಿ ಮಾತಾಡೋ ವಿಚಾರಕ್ಕೆ ಸಂಬಂಧಪಟ್ಟು ಖರ್ಗೆ ಅವ್ರಿಗೆ ನೋಟಿಸ್ ಕೊಡುತ್ತೆ. ಏನಿದು,
ಏನ್ ಹುಚ್ಚುಚ್ಚು ಆಟ ಆಡ್ತಾವ್ರೆ
ಏನ್ ಹಿಂಗಾದ್ರೆ ಹೆಂಗೆ ನಂಬುದು?
ಈ ದೇಶನ.
ಆಮೇಲೆ ಅವ್ರು ಹೇಳ್ತಾರೆ ಆಯುಕ್ತರು, ಇದೆಲ್ಲ ಚುನಾವಣಾ ಆಯೋಗಕ್ಕೆ ಕೆಟ್ಟ ಹೆಸರು ಅಂತ ವಿಚಾರ ಮಾಡ್ತಾ ಇರ್ತಕ್ಕಂಥ ವಿಚಾರಗಳು, ಪಟಬದ್ಧ ಹಿತಾಸಕ್ತಿಗಳು.
ಚುನಾವಣಾ ಆಯೋಗ ಅನ್ನೋದು ಒಂದು ಇದ್ರೆ ತಾನೇ ಅದು ಅವ್ರ ಮಸೀದ್ ಬಳಿಯೋದು. ಏನ್ ಎಲ್ಲಿದೆ ಅಲ್ಲಿ?
ನನಗೆ ಎಷ್ಟು ಆರೋಪಗಳು, ಎಷ್ಟು ಆರೋಪಗಳು. ಆಮೇಲೆ ಪ್ರತಿಯೊಂದು ಬಾರಿ ಸುಪ್ರೀಂ ಕೋರ್ಟ್ಗೆ ಹೋಗಿದಾಗ,
ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರನ್ನೇ ಪಕ್ಕಕ್ಕಿಟ್ಟು ನೇಮಕ ಮಾಡಿರುವಂತವ್ರು.
ಇಲ್ಲ ಈಗ ಕೇಳಿ, ಅಲ್ಲಿ ಎಷ್ಟೋ ವಿಚಾರಗಳು ನ್ಯಾಯಾಲಯಕ್ಕೆ ಬಂದಿವೆ, ನ್ಯಾಯಾಲಯಕ್ಕೆ ಬಂದಿವೆ, ಅಲ್ಲೂ ಕೂಡ ಅವ್ರು ಸಮರ್ಥಿಸ್ಕೊಂಡು ಇಲ್ಲ ಅದು ಹಿಂಗೆ ಅದು ಹಿಂಗೆ ಅಂತ ಹೋಗ್ತಾರೆ. ಸೊ ಎಲ್ಲವಕ್ಕೂ ಪ್ರಿಪೇರ್ ಆಗಿದ್ದಾರೆ ಅಂತ ಅರ್ಥ.
ಹೌದು.
ಜನಸಾಮಾನ್ಯರ ವಿಚಾರ ಏನು?
ಆಮೇಲೆ ಇತ್ತೀಚೆಗೆ ಬಂತು 1 ಕೋಟಿ ಮತದಾನದ ಇದು ಅಂಕಿಅಂಶಕ್ಕೂ ಈಗಿನ ಲೆಕ್ಕ ಇವ್ರು ಕೊಟ್ಟಿರೋ ಲೆಕ್ಕಾಚಾರಕ್ಕೂ 1 ಕೋಟಿ ತಾಳೆನೇ ಆಗ್ತಾ ಇಲ್ಲ.
ತಾಳೆನೇ ಆಗ್ತಲ್ಲ.
ಆಮೇಲೆ ಮತದಾನ ಆದ ಇಮಿಡಿಯೇಟ್ ಆಗಿ ಸಂಖ್ಯೆ ಕೊಡ್ಬೋದು, ಇವ್ರು ನಿಧಾನ ಕೊಟ್ಟೆ ಏನ್ ಗೊತ್ತಿಲ್ಲ.
ಈ ಉದ್ದೇಶ ಏನು? ಮತ್ತೆ ಅದಕ್ಕೊಂದು ಉತ್ತರ ಕೊಟ್ಟಿರ್ತಾರೆ, ಒಂದು ಸಮಜಾಯಿಷಿ ಅಂದ್ರೆ ಬೇರೆ ಬೇರೆ ದೂರ ದೂರದ ಊರುಗಳಿಂದ ಬರಬೇಕು, ಅವೆಲ್ಲ ಬಂದ ಮೇಲೆ
ಏನು ಆಯಾಯ ಊರಿನಲ್ಲಿ ಇವತ್ತು ಕಂಪ್ಯೂಟರ್ ಯುಗ, ಡಿಜಿಟಲ್ ಯುಗ, ಡಿಜಿಟಲ್ ಯುಗದಲ್ಲಿ ಅಲ್ಲಿ ನಂಬರ್ ಹೊಡೆದ್ರೆ ಇಲ್ಲಿ ಬಂದು ಇದಾಗುತ್ತೆ.
ಪ್ರತಿ ಬಾರಿ ಚುನಾವಣಾ ಆಯೋಗದ ಮೇಲೆ ಒಂದಲ್ಲ ಒಂದು ರೀತಿ, ಒಂದಲ್ಲ ಒಂದು ರೀತಿ ಇಷ್ಟೊಂದು
ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಚುನಾವಣಾ ಆಯೋಗ ಇಷ್ಟೊಂದು ವರ್ಷಾಗಿ ನಡ್ಕೊಂಡಿರೋದು ಯಾವುದು ಇದೆ.
ಇದೇ ಮೊದಲು ಅಂತ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಇಷ್ಟೊಂದು ನೋಡಿ ಅವರು ವಿಚಾರಕ್ಕೆ ಸಂಬಂಧಪಟ್ಟು, ದ್ವೇಷ ಭಾಷಣ ಕೊಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟು ಅವರು ಪನಿಷ್ಮೆಂಟ್ ಕೊಡ್ತಾರಲ್ಲ, ಅದರಲ್ಲಿ ಗೊತ್ತಾಗ್ಬಿಡ್ತದೆ.
ಆಮೇಲೆ ಅದೊಂದು. ಆಮೇಲೆ ಸುಪ್ರೀಂ ಕೋರ್ಟ್ ಯಾವ ಮಟ್ಟಿಗೆ ಅಂದ್ರೆ ನಾವು ಅದ್ರಲ್ಲಿ ತಲೆ ಹಾಕಲ್ಲ, ಅವ್ರ ಮೇಲೆ ವಿಶ್ವಾಸ ಇಡೋಣ ಅಂತದೆ. ಇಷ್ಟೆಲ್ಲ ಮಾಡಿದ್ಮೇಲೂ ಅವ್ರ ಮೇಲೆ ಏನು ವಿಶ್ವಾಸ ಇಡ್ತಾರೆ ಅವರು?
ಏನಂತ ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಕುಲಂಕುಷವಾಗಿ ಹೋಗ್ಬೇಕು. VVPAT 100% ಅದನ್ನ ಪುನಃ ಅದನ್ನ ರೀಕೌಂಟ್ ಆಗ್ಲಿ ಅಂತಂದ್ರೆ ಬೇಡ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ, ನಂಬಿ ಅಂತ.
ಏನ್ ಏನ್ ಹೆಂಗೆ ಎಲ್ಲ ಇವೆಲ್ಲ ಮುಗ್ದೋದ್ಮೇಲೆ ಎಲ್ಲ ದಿಕ್ಕಾಪಾಲಾಗೋದ್ಮೇಲೆ ವಿಚಿತ್ರ ರಿಪೋರ್ಟ್ ಬಂದ್ಮೇಲೆ ಇವ್ರು ಕೈ ಹಾಕ್ತಾರ.
ಇದು ಇಲ್ಲ, ಇದ್ರದ್ದು ಏನು ಮಾಡ್ತಾರೋ ಇರಲಿ. ಈಗ ಅವ್ರಿಗೆ ಒಂದಲ್ಲ ಒಂದು ರೀತಿ ಆಯೋಗದ ಮೇಲೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಬರ್ತಾ ಇದೆ. ಆಯೋಗ ಏನು ಮಾಡ್ತಾ ಇಲ್ಲ. ಒಂದು ಸಾಂವಿಧಾನಿಕ ಸಂಸ್ಥೆ ಅಲ್ವಾ ಅದು, ಉತ್ತರ ಕೊಡಬೇಕು.
ಹೌದು, TN Seshan ಅಂತ ಒಬ್ರು ಇದ್ರು, ಬಡ್ದಾಕಿದ್ರು ರಿಫಾರ್ಮ್ ಅಂತ.
ನೋಡಿ ಎಷ್ಟು ರಿಫಾರ್ಮ್ಸ್ ತಂದ್ರು, ಗಟ್ಟಿಯಾಗಿ ನಿಂತು ಮಾಡಿದ್ರು.
TN Seshan ಇವ್ರನ್ನ ಈಗ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಏನಪ್ಪಾ ಇಷ್ಟು
ಆಗಲ್ಲ, ಬರ್ಬೇಕು ಮುಂದೆ. ಆಯ್ತಪ್ಪ, ಏನು VVPAT ನೀವು ಮಾಡಬೇಕಾ, ಮಾಡೋಣ ಬಿಡಿ.
ಇಲ್ಲ ಒಂದ್ ಏನು ಹೇಳೋದೇ ಇಲ್ಲ ನೋಡಿ ಪಾಸಿಟಿವ್ ಆಗಿ.
ಹೇಳಲ್ಲ, ಆಗಲ್ಲ.
ಹೌದಪ್ಪ ವಿಶ್ವಾಸ ಇಲ್ವಾ ಅಂದಾಗ ಅದನ್ನ ವಿಶ್ವಾಸ ತರೋದಕ್ಕೆ ಏನ್ ಬೇಕೋ ಅದ್ ಮಾಡೋಣ ಇಲ್ಲ.
ಬನ್ನಿ ಮಾಡೋಣ, ಮಾಡ್ತಾನ ಬನ್ನಿ. ಅಲ್ಲ ಅಲ್ಲ, ಅದಾಗಲ್ಲ, ಅದು ಟೈಮ್ ಹಿಡಿಯುತ್ತೆ, ಮೆನ್ ಪವರ್ ಬೇಕು. ನಾವು ಒಪ್ಪಲ್ಲ. ನನ್ನ ಪ್ರಕಾರವಾಗಿ ಸಂವಿಧಾನಿಕ ಸಂಸ್ಥೆ ಜನರ ಅನುಮಾನಗಳನ್ನು ನಿವಾರಿಸುವ ನಿಟ್ಟಿನಲ್ಲಿ ಮೊದಲ ಹೆಜ್ಜೆ ಇಡಬೇಕು. ಆ ಮೂಲಕ ಅದು ಕಾರ್ಯಪ್ರವೃತ್ತವಾಗಬೇಕು. ಇಲ್ಲದಿದ್ರೆ ಅದು ಅನುಮಾನದ ವಿಷಯಗಳು ನಮ್ಮ ಮನಸ್ಸಲ್ಲಿ ಸದಾ ಇರ್ತವೆ ಅಂತ ಹೇಳ್ತಾ ಇಂತಿಷ್ಟು ಸುದ್ದಿ ಸಮಾಚಾರಗಳೊಂದಿಗೆ ಇಂದಿನ ವಿಶೇಷ ಸುದ್ದಿಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮಸ್ಕಾರ.